ತೊಡೆಯ ಬೊಜ್ಜನ್ನು ಕರಗಿಸ್ತಕ್ಕಂಥ ಯೋಗಾಸನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ತೊಡೆಯ ಮಾಂಸಖಂಡಗಳಲ್ಲಿ ಬಲ ಬಲ ಬರ್ತದೆ ಹಾಗೂ ತೊಡೆಯ ಮಾಂಸಖಂಡಗಳಲ್ಲಿ ತುಂಬಿಕೊಂಡಿರ್ತಕ್ಕಂಥ ವಾತವಿಕಾರ ದೂರ ಆಗುತ್ತೆ. ಸೂಕ್ತ ಪಾದ ಚಲನೆ ಅಂತ ಆ ಒಂದು ಅನಧಿಕೃತವಾಗಿರ್ತಕ್ಕಂಥ ಕೊಬ್ಬು ಸಂಪೂರ್ಣವಾಗಿ ಕರಗುತ್ತೆ. ನೋಡ್ಲಿಕ್ಕೇ ಒಂದು ಅಸಹ್ಯವಾಗಿ ಹರಡಿಕೊಂಡಿರ್ತಕ್ಕಂಥ, ಅತಿ ಹೆಚ್ಚಾಗಿ ಹರಡಿಕೊಂಡಿರ್ತಕ್ಕಂಥ ಕೊಬ್ಬು ಕರಗಿ ನೋಡ್ಲಿಕ್ಕೆ ಸುಂದರವಾಗಿ ಗಟ್ಟಿಯಾಗಿರ್ತಕ್ಕಂಥ ಆಕರ್ಷಿತವಾಗಿರ್ತಕ್ಕಂಥ ತೊಡೆಗಳು ನಿಮ್ದಾಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ತೊಡೆಯ ಬೊಜ್ಜನ್ನು ಕರಗಿಸ್ತಕ್ಕಂಥ ಯೋಗಾಸನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹಾಗಿದ್ರೆ ತೊಡೆಯ ಬೊಜ್ಜನ್ನು ಕರಗಿಸ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಯೋಗಾಸನಗಳು, ಆ ಯೋಗಾಸನಗಳನ್ನು ಮಾಡೋದ್ರಿಂದ ತೊಡೆಯ ಮಾಂಸಖಂಡಗಳಲ್ಲಿ ಬಲ ಬಲ ಬರ್ತದೆ ಹಾಗೂ ತೊಡೆಯ ಮಾಂಸಖಂಡಗಳಲ್ಲಿ ತುಂಬಿಕೊಂಡಿರ್ತಕ್ಕಂಥ ವಾತವಿಕಾರ ದೂರ ಆಗುತ್ತೆ ಹಾಗೂ ಅಲ್ಲಿರ್ತಕ್ಕಂಥ ಬೊಜ್ಜು, ಆಮೇಲೆ ಕೆಟ್ಟ ಒಂದು ಕೊಬ್ಬಿನ ಅಂಶ ಕರಗಿ ಸಂಪೂರ್ಣವಾಗಿ ಶ್ವೇದಮಲದ ರೂಪದಲ್ಲಿ, ಅಂದರೆ ಬೆವರಿನ ರೂಪದಲ್ಲಿ ಹೊರಗಡೆ ಹೋಗುತ್ತೆ. ಹಾಗೂ ಆಕರ್ಷಿತವಾಗಿರ್ತಕ್ಕಂಥ ಗಟ್ಟಿಯಾಗಿರ್ತಕ್ಕಂಥ ಒಂದು ತೊಡೆಗಳ ಒಂದು ರಚನೆ ಕ್ರಿಯಾಶೀಲವಾಗೋದಷ್ಟೇ ಅಲ್ಲದೆ ತೊಡೆಗಳಲ್ಲಿ ಆ ಒಂದು ಅನಧಿಕೃತವಾಗಿ ತುಂಬಿಕೊಂಡಿರ್ತಕ್ಕಂಥ ಆ ಕೊಬ್ಬಿನ ಅಂಶ ಸಂಪೂರ್ಣವಾಗಿ ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಕರಗುತ್ತೆ. ಹಾಗಿದ್ರೆ ಅಂತ ಎಲ್ಲ ಶಕ್ತಿಯನ್ನು ತುಂಬತಕ್ಕಂಥ, ತೊಡೆಯ ಕೊಬ್ಬನ್ನು ಕರಗಿಸ್ತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂಥ ಯೋಗಾಸನಗಳನ್ನ ಈಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅವುಗಳನ್ನ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನು ನೋಡಿ. ನೇರವಾಗಿ ಮಲ್ಕೊಳ್ಳಿ. ಮಲ್ಕೊಂಡು ಏನು ಮಾಡಬೇಕು ಅಂದರೆ, ನಿಮ್ಮ ಕಾಲುಗಳನ್ನ ಈ ರೀತಿ ಮೇಲೆತ್ಕೊಳ್ಳಿ, ಈ ರೀತಿಯಾಗಿ ಮೂಮೆಂಟ್ ಮಾಡಿ. ಇದಕ್ಕೆ ಸೈಕ್ಲಿಂಗ್ ಅಂತ ಹೇಳ್ತಾರೆ. ಸೂಕ್ತ ಪಾದ ಚಲನೆ ಅಂತ ನಮ್ಮ ಯೋಗದ ಒಂದು ಭಾಷೆಯಲ್ಲಿ ಇದನ್ನು ಹೆಸರಿಸಲಾಗ್ತದೆ. ಸೂಕ್ತ ಪಾದ ಸಂಚಾರ ಅಥವಾ ಸೂಕ್ತ ಪಾದ ಚಲನಾಸನ. ಹೀಗೆ ಸೈಕಲ್ ಚಲಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ, ಒಂದು ವಿಧಾನದಲ್ಲಿ ನಮ್ಮ ಕಾಲುಗಳನ್ನು ಮೂಮೆಂಟ್ ಮಾಡೋದು ಹೀಗೆ. ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು, ಒಂದು ಕ್ರಿಯಾಶೀಲತೆಯನ್ನು, ಒದಗಿಸ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ನಿಧಾನವಾಗಿ ನಿಮ್ಮ ಕಾಲುಗಳನ್ನು ಮಡಚ್ಕೊಳ್ಳಿ. ಈಗ ಎರಡೂ ಕಾಲಿಂದ ಅಭ್ಯಾಸವನ್ನು ಮಾಡಿ. ತೊಡೆಯಲ್ಲಿರ್ತಕ್ಕಂಥ ಆ ಒಂದು ಅನಧಿಕೃತವಾಗಿರ್ತಕ್ಕಂಥ ಕೊಬ್ಬು ಸಂಪೂರ್ಣವಾಗಿ ಕರಗುತ್ತೆ. ನಮ್ಮ ಶರೀರದಲ್ಲಿನೇ ಅತ್ಯಂತ ಸ್ಟ್ರಾಂಗೆಸ್ಟ್ ಮಸಲ್ ಅಂತ ಹೇಳಿದ್ರೆ ನಮ್ಮ ಪೃಷ್ಠಭಾಗದ ಮಾಂಸ. ಅತ್ಯಂತ ದೊಡ್ಡ ಮಾಂಸ ಅಂತ ಹೇಳಿದ್ರೆ ನಮ್ಮ ತೊಡೆಯ ಮಾಂಸ. ಅದಕ್ಕೆ ಗ್ಲೂಟಿಯಸ್ ಮ್ಯಾಕ್ಸಿಮಸ್ ಅಂತ ಹೇಳ್ತಾರೆ. ಅದು ಕ್ರಿಯಾಶೀಲವಾಗುತ್ತೆ, ಮಸಲ್ ಫೈಬರು ಕ್ರಿಯಾಶೀಲವಾಗುತ್ತೆ. ಇದರಿಂದ ಸಂಪೂರ್ಣವಾಗಿ ಬೊಜ್ಜು ಕರಗುತ್ತೆ, ತೊಡೆ ಸಂಪೂರ್ಣವಾಗಿ ಏನಾಗುತ್ತೆ, ಹಗುರಾಗುತ್ತೆ. ಈಗ ಕ್ಲಾಕ್ ವೈಸ್ ಮಾಡಿದ್ವಿ, ಎರಡು ಕಾಲಿನಿಂದ ಒಟ್ಟಿಗೆ ಮಾಡಿದ್ವಿ ಅಥವಾ ಒಂದೊಂದು ಕಾಲಿನಿಂದನೂ ಕೂಡ ಮಾಡಿದ್ವಿ. ಈಗ ಆ್ಯಂಟಿ ಕ್ಲಾಕ್ ವೈಸ್ ಹೇಗೆ ಕಾಲನ್ನು ಮತ್ತೆ ಮೇಲೆತ್ತಿ ಒಂದೊಂದೇ ಕಾಲಿನಿಂದ ಆ್ಯಂಟಿ ಕ್ಲಾಕ್ ವೈಸ್ ಮಾಡೋದು ಹೇಗೆ, ಹೇಗೆ ದೀರ್ಘವಾಗಿ ಉಸಿರಾಟ ಮಾಡ್ತಾ ಈ ಅಭ್ಯಾಸವನ್ನು ಮಾಡೋದು. ಇದು ಕೇವಲ ತೊಡೆಯ ಮಾಂಸಖಂಡವನ್ನು ಕರಗಿಸೋದಷ್ಟೇ ಅಲ್ಲದೆ ನಮ್ಮ ಹೊಟ್ಟೆಯ ಬೊಜ್ಜನ್ನು ಕೂಡ ಕರಗಿಸುತ್ತೆ. ಹೀಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮಾಡೋದು. ಒಂದು ಹತ್ತು ಬಾರಿ, ಇಪ್ಪತ್ತು ಬಾರಿ, ಮೂವತ್ತು ಬಾರಿ, ಐವತ್ತು ಬಾರಿ ತಮ್ಮ ಶಕ್ತಿಗೆ ಅನುಸಾರವಾಗಿ ಅಭ್ಯಾಸ ಮಾಡಿ. ಸಾಕಾಯಿತು ಅಂತ ಹೇಳಿದ್ರೆ ನಿಧಾನವಾಗಿ ಕಾಲನ್ನು ಕೆಳಗಡೆ ತನ್ನಿ, ರಿಲ್ಯಾಕ್ಸ್. ಇದು ಆ್ಯಂಟಿ ಕ್ಲಾಕ್ ವೈಸ್ ವಿರುದ್ಧ ವೃತ್ತಾಕಾರದ ಚಲನೆ. ಈಗ ಎರಡು ಕಾಲಿನಿಂದನೂ ಕೂಡ ವಿರುದ್ಧ ವೃತ್ತಾಕಾರದಲ್ಲಿ ಅಭ್ಯಾಸ ಮಾಡೋದು. ಹೀಗೆ ಫಸ್ಟ್ ಸ್ಟೇಜಲ್ಲಿ ಒಂದೊಂದೇ ಕಾಲು, ಸೆಕೆಂಡ್ ಸ್ಟೇಜಲ್ಲಿ ಎರಡು ಕಾಲು ಒಟ್ಟಿಗೆ. ಮೊದಲು ಕ್ಲಾಕ್ ವೈಸ್ ಚಲನೆ ಏನು ಮಾಡೋದು, ಆಮೇಲೆ ಆ್ಯಂಟಿ ಕ್ಲಾಕ್ ವೈಸ್ ಚಲನೆ ಮಾಡೋದು. ಕಾಲನ್ನು ನೇರ ಮಾಡಬೇಕಾದ್ರೆ ಉಸಿರು ತೆಗೆದುಕೊಳ್ಳಿ, ಕಾಲನ್ನು ಮಡಚಬೇಕಾದ್ರೆ ಉಸಿರು ಬಿಡಿ. ಹೀಗೆ ಹೀಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚಲನೆಯ ಒಂದು ಪ್ರಕ್ರಿಯೆಯನ್ನು ಮಾಡಬೇಕು. ಇದಾದ ಮೇಲೆ ಏನು ಮಾಡಬೇಕಂದ್ರೆ ಎರಡು ಪಾದ ಪಾದಗಳನ್ನು ಜೋಡಿಸ್ಕೋಬೇಕು. ಸೂಕ್ತ ತಿತಲಿ ಆಸನವನ್ನು ಅಭ್ಯಾಸ ಮಾಡಬೇಕು. ಎರಡು ಪಾದ ಪಾದ ಹೀಗೆ ಜೋಡಿಸ್ಕೊಂಡು ಈ ರೀತಿಯಾಗಿ ಮೂಮೆಂಟ್ ಮಾಡೋದು ಸೂಕ್ತ ತಿತಲಿ ಆಸನ ಅಂತ ಹೇಳ್ತಾರೆ ಇದಕ್ಕೆ. ಹೀಗೆ ಅಭ್ಯಾಸ ಮಾಡೋದ್ರಿಂದ ಈ ಪೆಲ್ವಿಕ್ ಭಾಗದಲ್ಲಿರ್ತಕ್ಕಂಥ ಎಲ್ಲ ಒತ್ತಡಗಳು ಕಡಿಮೆಯಾಗಿ ತೊಡೆಯ ಮಾಂಸಖಂಡಗಳಿಗೆ ಸಮರ್ಪಕವಾದ ರಕ್ತ ಸಂಚಾರವಾಗೋದ್ರ ಮೂಲಕ ಆ ಮಾಂಸಖಂಡಗಳಿಗೆ ಸರಿಯಾದ ಒಂದು ವ್ಯಾಯಾಮ ಆಗೋದ್ರ ಮೂಲಕ ಅಲ್ಲಿನ ಅನಧಿಕೃತ ಕೊಬ್ಬು ಕರಗುತ್ತೆ. ಕ್ರಿಯಾಶೀಲತೆಯೇ ಸರ್ವಾಂಗಗಳ ಆರೋಗ್ಯಕ್ಕೆ ಮೂಲ ಶಕ್ತಿ. ಇದರಿಂದ ತೊಡೆಯ ಮಾಂಸಖಂಡಗಳು ಕ್ರಿಯಾಶೀಲವಾಗ್ತವೆ, ತೊಡೆಯ ಭಾಗದಲ್ಲಿರ್ತಕ್ಕಂಥ ನರನಾಡಿಗಳು ಕ್ರಿಯಾಶೀಲವಾಗ್ತವೆ. ರಿಲ್ಯಾಕ್ಸ್. ಇನ್ನು ಇದಾದ ಮೇಲೆ ಮತ್ತೊಂದು ಆಸನ, ಅದಕ್ಕೆ ಸೂಕ್ತ ವಜ್ರಾಸನ ಅಂತ ಹೇಳ್ತಾರೆ. ಸೂಕ್ತ ವಜ್ರಾಸನವನ್ನ ಮಾಡೋದು ಹೇಗೆ? ಹೀಗೆ ವಜ್ರಾಸನದಲ್ಲಿ ಕುತ್ಕೋಬೇಕು. ವಜ್ರಾಸನದಲ್ಲಿ ಕುಳಿತುಕೊಂಡು ನಿಧಾನವಾಗಿ ಈ ರೀತಿ ಮಲಗಬೇಕು. ಇದರಿಂದ ಅಂತೂ ಬಹಳ ವೇಗವಾಗಿ ತೊಡೆಯ ಮಾಂಸಖಂಡಗಳು ಕರಗ್ತವೆ. ರಿಲ್ಯಾಕ್ಸ್. ಇದರಿಂದ ನಿಮ್ಮ ಮೀನಖಂಡದ ನೋವು, ತೊಡೆ ನೋವು, ಬೆನ್ನೋವು, ಗರ್ಭಕೋಶದ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ಇವೆಲ್ಲ ಕಡಿಮೆ ಆಗ್ತವೆ. ತೊಡೆ ಮಾಂಸಖಂಡಗಳು ಕರಗದಷ್ಟೇ ಅಲ್ಲದೆ ಅದ್ರ ಜೊತೆಗೆ ಇಷ್ಟೆಲ್ಲ ರೋಗಗಳಿಗೆ ಪರಿಹಾರ. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಆ ಒಂದು ಸ್ಥಿತಿಯಲ್ಲಿರಬೇಕು. ಕೊನೆಗೆ ನಿಧಾನವಾಗಿ ಮೇಲೆ ಏಳಬೇಕು. ಇದು ಸೂಕ್ತ ವಜ್ರಾಸನ. ಇವಿಷ್ಟು ಆಸನಗಳ ಅಭ್ಯಾಸವನ್ನು ಪ್ರತಿದಿನ ಬೆಳಗ್ಗೆ ಮಾಡಬೇಕು. ಸೂಕ್ತ ತಿತಲಿ ಆಸನ, ಸೂಕ್ತ ವಜ್ರಾಸನ ಹಾಗೂ ಪಾದಚಕ್ರ ಸಂಚಲನ, ಸೂಕ್ತ ಪಾದ ಚಲನ ಅಂತೆಲ್ಲ ಕರೀತಾರೆ. ಇವಿಷ್ಟು ಆಸನಗಳನ್ನು ತಾವು ಪ್ರತಿನಿತ್ಯ ನಾ ತೋರಿಸಿರ್ತಕ್ಕಂಥ ಈ ಆಸನಗಳನ್ನ ಪ್ರತಿನಿತ್ಯ ತಾವು ಅಭ್ಯಾಸ ಮಾಡೋದ್ರಿಂದ ಖಂಡಿತವಾಗಿಯೂ ತಮ್ಮ ತೊಡೆಯ ಮಾಂಸಖಂಡಗಳು ಕರಗ್ತವೆ, ಅಲ್ಲಿರ್ತಕ್ಕಂಥ ಕೊಬ್ಬಿನ ಅಂಶ ಕರಗುತ್ತೆ. ಸಂಪೂರ್ಣವಾಗಿ ಬಲಿಷ್ಠವಾದ, ಆಕರ್ಷಿತವಾದ, ಶಕ್ತಿಶಾಲಿಯಾದ ಒಂದು ಆ ಮಾಂಸಖಂಡ ತೊಡೆಯಲ್ಲಿ ನಿಮಗೆ ಗಟ್ಟಿಯಾಗುತ್ತೆ. ಹಾಗೂ ಬೊಜ್ಜು, ಟೊಳ್ಳು ಆ ಒಂದು ಶರೀರಕ್ಕೆ ಒಂಥರ ಅಂಗಹೀನವನ್ನಾಗಿ ಮಾಡ್ತಕ್ಕಂಥ, ನೋಡ್ಲಿಕ್ಕೇ ಒಂದು ಅಸಹ್ಯವಾಗಿ ಹರಡಿಕೊಂಡಿರ್ತಕ್ಕಂಥ, ಅತಿ ಹೆಚ್ಚಾಗಿ ಹರಡಿಕೊಂಡಿರ್ತಕ್ಕಂಥ ಕೊಬ್ಬು ಕರಗಿ ನೋಡ್ಲಿಕ್ಕೆ ಸುಂದರವಾಗಿ ಗಟ್ಟಿಯಾಗಿರ್ತಕ್ಕಂಥ, ಆಕರ್ಷಿತವಾಗಿರ್ತಕ್ಕಂಥ ತೊಡೆಗಳು ನಿಮ್ದಾಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಆದ್ಮೇಲೆ ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ಯಾಕಂದ್ರೆ ಇಂಥ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಬಹಳ ಟೆನ್ಷನ್ ಮಾಡ್ಕೊಂಡು ಕೆಲವು ಜನ ತಮ್ಮ ಜೀವನನೇ ಹಾಳು ಮಾಡ್ಕೊಳ್ತಾ ಇರ್ತಾರೆ. ಅದಕ್ಕೆ ರಾಸಾಯನಿಕ ಔಷಧಿ ಅದು ಇದೆಲ್ಲ ತಗೊಂಡು ತುಂಬಾ ತೊಂದರೆಗೆ ಒಳಗಾಗಿರ್ತಾರೆ. ಅಂಥವ್ರ ಬಾಳ್ನಲ್ಲಿ ಒಳ್ಳೆಯ ಬೆಳಕಾಗುತ್ತೆ. ನೀವು ಒಂದು ಶೇರ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಒಳ್ಳೇದಾಗುತ್ತೆ, ಆ ಪುಣ್ಯ ನಿಮಗೆ ಬರುತ್ತೆ. ಜೊತೆಗೆ ನಮ್ಮ ಚಾನಲ್ ಅನ್ನ ಮೇಲೆ ತಾವೆಲ್ಲ ಒಳ್ಳೆಯ ನಂಬಿಕೆ ಇಟ್ಟಿದ್ದೀರಾ. ಆ ತಮ್ಮ ನಂಬಿಕೆ ವಿಶ್ವಾಸಕ್ಕೆ ನಾವು ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸಿದ್ರು ಸಾಕಾಗದು. ಹಾಗೆ ತಮ್ಮ ಪ್ರೀತಿ ವಿಶ್ವಾಸ ಹೀಗೆ ಮುಂದುವರಿಲಿ. ಜೊತೆಗೆ ಫೇಸ್ಬುಕ್ನಲ್ಲಿ ಒಂದೊಂದು ಪೇಜ್ ಇದೆ, ayurveda tips in kannada ಅಂತ, ಅಲ್ಲಿ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ಇಂತಹ ಎಲ್ಲಾ ಸಮಸ್ಯೆಗಳಿಗೆ, ತೊಡೆಯ ಬೊಜ್ಜು, ಹೊಟ್ಟೆಯ ಬೊಜ್ಜು, ಇದಕ್ಕೆಲ್ಲದಕ್ಕೂ ಆಯುರ್ವೇದದಲ್ಲೂ ಕೂಡ ಚಿಕಿತ್ಸೆಗಳಿದಾವೆ. ಆ ಚಿಕಿತ್ಸೆಗಳನ್ನು ತಾವು ಮಾಡ್ಕೊಳ್ಳೋದ್ರ ಮೂಲಕ ಅದಕ್ಕೆ ಉದ್ವರ್ತನ ಚಿಕಿತ್ಸೆ ಅಂತ ಬರುತ್ತೆ, ಅಭ್ಯಂಗ ಚಿಕಿತ್ಸೆ ಅಂತ ಬರ್ತದೆ, ಸ್ಥಾನಿಕವಾಗಿರ್ತಕ್ಕಂಥ ನಾಡಿಶ್ವೇದನ, ನಾಡಿ.
ನಾಡಿ ಸ್ವೇದನ ಚಿಕಿತ್ಸೆ ಅಂತ ಬರ್ತದೆ. ಈ ಎಲ್ಲ ಚಿಕಿತ್ಸೆಗಳು ತಮ್ಮ ಆ ಒಂದು ಬೊಜ್ಜು ಕೊಬ್ಬು ಕರಗಿಸ್ಲಿಕ್ಕೆ ಬಹಳ ಬಹಳ ನೈಸರ್ಗಿಕವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತವೆ, ನೈಸರ್ಗಿಕವಾಗಿ ಪರಿಹಾರವನ್ನು ಒದಗಿಸ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.